ಈ ತಿಂಗಳು ಸ್ವಲ್ಪ ಸರ್ವರ್ದು ರಾಜ್ಯ ಮಟ್ಟದಲ್ಲಿ ಸರ್ವರ್ ತೊಂದರೆಯಾಗಿದೆ.
ಪಡಿತರದಾರರಿಗೆ ಸರ್ವರ್ನಿಂದ ಸಮಸ್ಯೆಯೇ? ಅದಕ್ಕೆ ಇಲ್ಲಿದೆ ಉತ್ತರ.
ಜೊತೆಗೆ ನ್ಯಾಯಬೆಲೆ ಅಂಗಡಿ ಮಟ್ಟದಲ್ಲಿ ಏನಾದರೂ ತಮಗೆ ತೊಂದರೆಗಳು ಕಂಡು ಬಂದಲ್ಲಿ ತಾವು ನೇರವಾಗಿ ದೂರನ್ನು ಸಂಬಂಧಪಟ್ಟ ತಾಲೂಕು ಮಟ್ಟದಲ್ಲಿ ಸಂಬಂಧಪಟ್ಟ ತಹಸೀಲ್ದಾರರಿಗೆ ಅಥವಾ ಆಹಾರ ನಿರೀಕ್ಷಕರಿಗೆ ಅಥವಾ ನನಗಾದರೂ ತಾವು ಕಾಂಟ್ಯಾಕ್ಟ್ ಮಾಡಿದಿರಿ.
ನಮಸ್ಕಾರ ವೀಕ್ಷಕರೇ, S N T V Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂ ಗುಡಿ. ವೀಕ್ಷಕರೇ, ಜುಲೈ ತಿಂಗಳಲ್ಲಿ ಸರ್ವರ್ ಸಮಸ್ಯೆಯಿಂದ ಪಡಿತರ ಅಕ್ಕಿ ವಿತರಣೆಯ ಸಂದರ್ಭದಲ್ಲಿ ಪೇಡಾನಗರಿಯ ಜನತೆ ಹೈರಾಣಾಗಿದ್ದು ಅಷ್ಟಿಷ್ಟಲ್ಲ. ಕೆಲವರಿಗೆ ಈ ಸರ್ವರ್ನಿಂದಾಗಿ ಅವರಿಗೆ ಸೇರಬೇಕಾದ ತಿಂಗಳ ಪಡಿತರ ಅಕ್ಕಿ ಸಿಗಲೇ ಇಲ್ಲ. ಈ ಸಮಸ್ಯೆವನ್ನರಿತ ನಮ್ಮ ಎಸ್ ಎನ್ ಟಿವಿಯು ಧಾರವಾಡಕ್ಕೆ ವರ್ಗಾವಣೆಯಾಗಿ ಬಂದಿರುವಂತಹ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯ ಜಂಟಿ ನಿರ್ದೇಶಕರಾದ ಶ್ರೀ ಚನ್ನಬಸಪ್ಪ ಕೊಡ್ಲಿ ಅವರನ್ನು ಭೇಟಿ ಮಾಡಿ ಈ ಸರ್ವರ್ ಸಮಸ್ಯೆ ಹಾಗೂ ಇನ್ನಿತರ ತೊಂದರೆಗಳನ್ನು ಅವರ ಗಮನಕ್ಕೆ ತಂದಾಗ ಅವರು ನಮ್ಮ S N TV camera ಮುಂದೆ ಪಡಿತರ ಫಲಾನುಭವಿಗಳಿಗೆ ಕೆಲವೊಂದಿಷ್ಟು ಮಾಹಿತಿಯನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಪಡಿತರ ಅಂಗಡಿದಾರರಿಗೆ ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ. ಹಾಗಾದರೆ ವೀಕ್ಷಕರೇ, ಜಂಟಿ ನಿರ್ದೇಶಕರಾದ ಚನ್ನಬಸಪ್ಪ ಕೊಡ್ಲಿಯವರು ಏನು ಹೇಳಿದ್ದಾರೆ ಎಂಬುದನ್ನು ನೋಡಿಕೊಂಡು ಬರೋಣ ಬನ್ನಿ.
ಸರ್, ನೀವು ಒಂದು ರೇಷನ್ ಕೌಂಟರ್ನ ನೀವು ಅಲಾಟ್ ಮಾಡಿರ್ತೀರಿ.
ಧಾರವಾಡ ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೊಂದು ಅಂತ್ಯೋದಯ, ಮೂರು ಲಕ್ಷ ಐವತ್ತೆಂಟು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು ಬಿ ಪಿ ಎಲ್, ಒಟ್ಟು ಮೂರು ಲಕ್ಷ ಎಂಬತ್ತೆಂಟು ಸಾವಿರದ ಮುನ್ನೂರ ನಲವತ್ತೈದು ಆದ್ಯತಾ ಪಡಿತರ ಚೀಟಿಗಳದಾವು.
ಹಾಂ.
ಇಪ್ಪತ್ತೊಂಬತ್ತು ಸಾವಿರದ ಐದುನೂರ ಐದು ಎ ಪಿ ಎಲ್ ಪಡಿತರ ಚೀಟಿ ಅದಾವು. ಒಟ್ಟು ನಾಲ್ಕು ಲಕ್ಷ ಹದಿನೇಳು ಸಾವಿರದ ಎಂಟುನೂರ ಐವತ್ತು ಪಡಿತರ ಚೀಟಿಗಳದಾವು. ಜಿಲ್ಲೆಯಲ್ಲಿ ನಾಲ್ಕುನೂರ ಎಂಬತ್ತೆರಡು ನ್ಯಾಯಬೆಲೆ ಅಂಗಡಿಗಳು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದವು. ಪ್ರತಿ ತಿಂಗಳು ಆಹಾರ ಧಾನ್ಯ ಹಂಚಿಕೆ, ಆಯುಕ್ತರಿಂದ ಆಹಾರ ಧಾನ್ಯ ಹಂಚಿಕೆ ಆದ ತಕ್ಷಣ ಉಪ ಹಂಚಿಕೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಹೊರಡಿಸಲಾಗುತ್ತೆ. ಅದರ ಪ್ರಕಾರ ಸಗಟು ಮಳಿಗೆಯಿಂದ, ಪ್ರತಿ ತಾಲೂಕಿನ ಸಗಟು ಮಳಿಗೆಯಿಂದ ನ್ಯಾಯಬೆಲೆ ಅಂಗಡಿಯ ಸಂಚಾಲಕರು ಆ ತಾ ತಿಂಗಳ ಎಂಟು ಅಥವಾ ಒಂಬತ್ತನೇ ತಾರೀಕಿನ ಒಳಗಡೆನೆ ಆಹಾರ ಧಾನ್ಯವನ್ನು ಪೂರೈಸಲಾಗ್ತಾ ಇದೆ. ಗ್ರಾಮಾಂತರ ಸಾಗಾಣಿಕೆ ಗುತ್ತಿಗೆ ವ್ಯವಸ್ಥೆಯ ಮೂಲಕ ಸಾಗಾಣಿಕೆ ಗುತ್ತಿಗೆದಾರರು ಸಗಟು ಮಳಿಗೆಯಿಂದ ನ್ಯಾಯಬೆಲೆ ಅಂಗಡಿಗೆ ಪಡಿತರ ಚೀಟಿಯ ಪಡಿತರವನ್ನು ತಗೊಂಡು ಹೋಗಿ ಮುಟ್ಟಿಸ್ತಾರೆ. ಆಹಾರ ಧಾನ್ಯ ತಲುಪಿದ ತಕ್ಷಣ ನ್ಯಾಯಬೆಲೆ ಅಂಗಡಿ ಸಂಚಾಲಕರು ವಿತರಣೆಯನ್ನು ಪ್ರಾರಂಭಿಸಬೇಕು. ಆದರೆ ಅನಿವಾರ್ಯ ಕಾರಣಗಳಿದ್ದಲ್ಲಿ ಒಂದು ಅಥವಾ ಎರಡು ದಿವಸ ಬಿಟ್ಟು ಪ್ರಾರಂಭ ಮಾಡಬಹುದು. ಬಟ್ ಕೆಲವೊಂದು ತಾಲೂಕುಗಳಲ್ಲಿ, ಕೆಲವೊಂದು ಗ್ರಾಮಗಳಲ್ಲಿ ಆಹಾರ ಧಾನ್ಯ ಹೋದ ಎಂಟು ಹತ್ತು ದಿನ ಕಳೆದರೂ ಸಹ ಆಹಾರ ಧಾನ್ಯದ ವಿತರಣೆಯನ್ನು ಮಾಡೋದು ಪ್ರಾರಂಭ ಮಾಡೋದಿಲ್ಲ. ಇದು ತಪ್ಪು. ಈ ರೀತಿ ಮಾಡಿದರೆ ಇನ್ನು ಮುಂದೆ ನಾವು ಕ್ರಮ ತಗೋತೀವಿ. ಆಹಾರ ಧಾನ್ಯ ಬಂದ ನೆಕ್ಸ್ಟ್ ಡೇಯಿಂದನೇ ವಿತರಣೆಯನ್ನು ಪ್ರಾರಂಭಿಸಬೇಕು. ಪಡಿತರ ಚೀಟಿದಾರರು ಪಡಿತರ ಅಂಗಡಿಗೆ ಆಹಾರ ಧಾನ್ಯ ತೆಗೆದುಕೊಂಡು ಹೋಗುವಾಗ ತಮ್ಮ ಪಡಿತರ ಚೀಟಿಯನ್ನು ತೆಗೆದುಕೊಂಡು ಹೋಗಬೇಕು. ಪಡಿತರ ಚೀಟಿಯನ್ನು ತೆಗೆದುಕೊಂಡು ಹೋಗಿ ಆಹಾರ ಧಾನ್ಯವನ್ನು ನಾವು ಪ್ರತಿಯೊಬ್ಬರಿಗೆ ಐದು ಕೆ ಜಿಯನ್ನು ಉಚಿತವಾಗಿ ನೀಡ್ತಾ ಇರೋದ್ರಿಂದ ಉಚಿತವಾಗಿ ಆಹಾರ ಧಾನ್ಯವನ್ನು ಪಡಿಬೇಕು. ಅಂತ್ಯೋದಯ ಪಡಿತರ ಚೀಟಿಗೆ ಮೂವತ್ತೈದು ಕೆ ಜಿಯನ್ನು ಕೊಡ್ತಾ ಇದ್ದೀವಿ, ಅದು ಉಚಿತವಾಗಿ ಕೊಡ್ತಾ ಇದ್ದೀವಿ. ಸೊ ಅದನ್ನು ತಮ್ಮ ಬಯೋಮೆಟ್ರಿಕ್ಸನ್ನು ಕೊಟ್ಟು ಉಚಿತವಾಗಿ ಆಹಾರ ಧಾನ್ಯವನ್ನು ಪಡಿಬೇಕು.
ಸರ್, ಇನ್ನು ಒಂದು ಆ, ಮುಖ್ಯವಾದಂಥ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದು ಪಡಿತರ ಆ, ಅಂಗಡಿ ಹತ್ರ ಸರ್ವರ್ ಪ್ರಾಬ್ಲಮ್ ಬರ್ತಾ ಇದೆ. ಇದರ ಬಗ್ಗೆ ತಾವು ಆ, ಜನರಿಗೆ ಏನು ಮಾಹಿತಿ ನೀಡೋಕ್ಕೆ?
ರಾಜ್ಯ ಮಟ್ಟದಲ್ಲಿ ಸರ್ವರ್ ತೊಂದರೆ ಇದೆ. ಈ ತಿಂಗಳ ಸರ್ವರ್ ಪ್ರಾಬ್ಲಮ್ ಸ್ವಲ್ಪ ಸಿವಿಯರ್ ಆಗಿದೆ, ಜಾಸ್ತಿ ಆಗಿದೆ. ಇಲ್ಲಿವರೆಗೂ ಆದರೂ ಇವು ninety percent almost distribution complete ಆಗಿದೆ. ಮುಂದಿನ ತಿಂಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಅದನ್ನು ಸರಿಪಡಿಸ್ತೀವಿ ಅಂತ ಹೇಳಿದ್ದಾರೆ. ಸರಿ ಆಯಿತು ಅಂತಂದ್ರೆ ಈ ಸರ್ವರ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಇದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು. ಎಲ್ರಿಗೂ ಪಡಿತರ ಹಂಡ್ರೆಡ್ ಪರ್ಸೆಂಟ್ ವಿತರಣೆ ಆಗೇ ಆಗುತ್ತೆ. ಸೊ ಸಹಕಾರವನ್ನು ಮಾಡಿ ತಾವು ತಮ್ಮ ಆಹಾರ ಧಾನ್ಯವನ್ನು ಪಡ್ಕೋಬೇಕು. ಎರಡನೇದ್ದು, ಈ ಗ್ರಾಮಾಂತರ ಪ್ರದೇಶದಲ್ಲಿ ನಮ್ಮ ಐದು ಕೆ ಜಿ ಅಡಿಷನಲ್ ಅಕ್ಕಿಯನ್ನು ನಾವು ಹಣದ ರೂಪದಲ್ಲಿ ಕೊಡ್ತಾ ಇದ್ದೀವಿ, ಡಿ ಬಿ ಟಿ ಮೂಲಕ ಕೊಡ್ತಾ ಇದ್ದೀವಿ. ಇದರಲ್ಲಿ ಸುಮಾರು ಇನ್ನೂ ಸುಮಾರು ಹದಿಮೂರು ಸಾವಿರ ಜನ ಹದಿಮೂರು ಸಾವಿರ ಜನ ನ್ಯಾಯಬೆಲೆ ಅಂಗಡಿಗೆ ಹೋಗಿ ತಮ್ಮ ತಮ್ಮ ಕೊಟ್ಟು ಇ ಕೆ ವೈ ಸಿ ಮಾಡಿಕೊಂಡ್ರೆ ತಮ್ಮ ಖಾತೆಗೆ ಹಣ ಬರ್ತತಿ. ಇದೊಂದು ರಿಕ್ವೆಸ್ಟ್ ಇದೆ, ಯಾರು ಇನ್ನೂ ತಮ್ಮ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡಿಲ್ಲ, ಹಣ ಬರ್ತಾ ಇಲ್ಲ, ದಯವಿಟ್ಟು ಸಂಬಂಧಪಟ್ಟ ನ್ಯಾಯಬೆಲೆ ಅಂಗಡಿಗೆ ಹೋಗ್ರಿ, ಹೋಗಿ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡಿಕೊಡ್ರಿ. ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡಿದ್ರಿ ಅಂತಂದ್ರೆ ನೆಕ್ಸ್ಟ್ ಮಂತೇ ನಿಮಗೆ ಈ ಡಿ ಬಿ ಟಿ ಹಣ ತಮ್ಮ ಖಾತೆಗೆ ಬಂದು ಜಮಾ ಆಗ್ತದೆ. ಈ ವಿಷಯದಲ್ಲಿ ಪ್ರತಿಯೊಬ್ಬರು ಸಹಕಾರವನ್ನು ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಇನ್ನು ಎರಡನೇದ್ದು, ಕೆಲವೊಬ್ಬರದ್ದು N N P C I check failed ಅಂತ ಇದೆ. ಅಂದ್ರೆ ತಾವು ಅಕೌಂಟನ್ನು ಓಪನ್ ಮಾಡಿದಿರಿ, ಅಕೌಂಟನ್ನು ಓಪನ್ ಮಾಡಿದರೆ ಅದನ್ನು ಎನ್ ಪಿ ಸಿ ಐಗೆ ಲಿಂಕ್ ಮಾಡಿಸಿಲ್ಲ ಅಂಥವರು ತಮ್ಮ ಬ್ಯಾಂಕಿಗೆ ಹೋಗಿ ಅದನ್ನು N P C I link ಮಾಡಿಸಿದ್ರಿ ಅಂತಂತಂದ್ರೆ ತಮಗೆ ಡಿ ಬಿ ಟಿ ಹಣ ಬರುತ್ತೆ. ಅಥವಾ ಬ್ಯಾಂಕಿನವರು ಸಹಕಾರ ಕೊಡಲಿಲ್ಲ ಅನ್ನೋದಿತ್ತು ಅಂತಂದ್ರೆ ಪೋಸ್ಟ್ ಆಫೀಸಿಗೆ ಹೋಗಿ ತಾವು ಅಕೌಂಟನ್ನು ಓಪನ್ ಮಾಡಿಸಿದ್ರಿ ಅಂತಂದ್ರೆ ನೆಕ್ಸ್ಟ್ ಮಂತೇ ತಮ್ಮ ಅಕೌಂಟ್ಗೆ ಹಣ ಜಮಾ ಆಗ್ತದೆ. ದಯವಿಟ್ಟು ಈ ಎರಡು ವಿಷಯಗಳಲ್ಲಿ ತಾವು ಇಲಾಖೆಯ ಜೊತೆ ಸಹಕರಿಸಬೇಕು ಅಂತ ನಾನು ಕೋರ್ಕೊಳ್ತೀನಿ. ಜೊತೆಗೆ ನ್ಯಾಯಬೆಲೆ ಅಂಗಡಿ ಮಟ್ಟದಲ್ಲಿ ಏನಾದರೂ ತಮಗೆ ತೊಂದರೆಗಳು ಕಂಡು ಬಂದಲ್ಲಿ ತಾವು ನೇರವಾಗಿ ದೂರನ್ನು ಸಂಬಂಧಪಟ್ಟ ತಾಲೂಕು ಮಟ್ಟದಲ್ಲಿ ಸಂಬಂಧಪಟ್ಟ ತಹಸೀಲ್ದಾರರಿಗೆ ಅಥವಾ ಆಹಾರ ನಿರೀಕ್ಷಕರಿಗೆ ಅಥವಾ ನನಗಾದರೂ ತಾವು ಕಾಂಟ್ಯಾಕ್ಟ್ ಮಾಡಿದಿರಿ ಅಂತಂತಂದ್ರೆ ನಾನು ಸದರಿ ದೂರನ್ನು ಪರಿಶೀಲನೆ ಮಾಡಿ ತಪ್ಪು ಕಂಡು ಬಂತು ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ಸಂಬಂಧಪಟ್ಟ ನ್ಯಾಯಬೆಲೆ ಅಂಗಡಿಯವರ ಮೇಲೆ ಕ್ರಮ ತಗೋತೀವಿ. ನನ್ನ mobile number nine six three two seven zero double six eight zero. ನನ್ನ ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ, nine six three two seven zero double six eight zero. ನನ್ನ ಹೆಸರು ಚನ್ನಬಸಪ್ಪ ಕೊಡ್ಲಿ ಅಂತ. ನಾನು ಜಂಟಿ ನಿರ್ದೇಶಕರಾಗಿ ಇಲ್ಲೇ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಸರ್, ಇನ್ನೊಂದು ಈಗ ಈಗ ಕೆಲವೊಂದು ರೇಷನ್ ಅಂಗಡಿಯಲ್ಲಿ ಜನರಿಗೆ ಮಾಹಿತಿಗೋಸ್ಕರ ಇದನ್ನು ಹಾಕ್ಬೇಕಂತ ಫಲಕಗಳನ್ನು ಹೊರಗಡೆ ಹಾಕ್ಬೇಕಂತೇಳಿ ಅದು ಯಾವ ಹಾಂ ಅದು ಯಾವುದ್ಯಾವ್ದು ಇನ್ನೂವರೆಗೆ ಯಾವ ಹ್ಞೂ
ಅದನ್ನು ಎನ್ಶ್ಯೂರ್ ಮಾಡ್ತೀನಿ ಎನ್ಶ್ಯೂರ್ ಮಾಡ್ತೀನಿ ಸ್ಟಾಕ್ ಬೋರ್ಡ್ ಇರಬೇಕು, ಆಮೇಲೆ ರೇಟ್ ಬೋರ್ಡ್ ಇರಬೇಕು, ಇವೆರಡನ್ನು. ಆಮೇಲೆ ನ್ಯಾಯಬೆಲೆ ಅಂಗಡಿ ಫಲಕ ಕಡ್ಡಾಯವಾಗಿರಬೇಕು. ಈಗ ಅದು ಈಗ ಮೀಟಿಂಗ್ ಎಲ್ಲ ತಾಲೂಕಿನಲ್ಲಿ ಕಂಡ ಕಂಡಕ್ಟ್ ಮಾಡ್ತೀನಿ ಕಡ್ಡಾಯವಾಗಿ. I will ensure that.
So ಅದೊಂದಾಯ್ತು, ಇದು ಇದೊಂದಾಯ್ತು. ಮತ್ತೊಂದು, ಈ ಕೆಲವು ರೇಷನ್ ಅಂಗಡಿಯಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದರಿಂದ ಹದಿನೈದರವರೆಗೆ ಕೊಡ್ತೀನಿ ಅಥವಾ ಒಂದರಿಂದ ಎಂಟರವರೆಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಲಾಸ್ಟ್ ಕೊನೆಗೆ ಹೋದವ್ರಿಗೆ ಪಾಪ ಏನು ಮಾಡ್ಬಿಡ್ತಾರೆ ಅಂದ್ರೆ, ಇಲ್ಲ ಖಾಲಿ ಆಗ್ಯದ ಕಳಿಸ್ಬಿಡ್ತಾರೆ ಸರ್. ಮತ್ತು ಅವ್ರು ಖಾಲಿ ಆತ ಇಲ್ಲಿಂದಂತೂ ತೊಗೊಂಡು ಹೋಗಿರ್ತಾರೆ.
ಅದು ಅದಕ್ಕೊಂದು ಹೇಳ್ತೀನಿ, ಪೋರ್ಟಬಿಲಿಟಿ ಅಂತಿದೆ.
ಹ್ಞೂ ಹ್ಞೂ
ಪೋರ್ಟಬಿಲಿಟಿ ಅಂತಂದ್ರೆ ಏನು? ಈ ದೇಶದಲ್ಲಿರುವಂತಹ ಯಾವುದೇ ರಾಜ್ಯದ ವ್ಯಕ್ತಿ ಕರ್ನಾಟಕಕ್ಕೆ ಬಂದಿದ್ನು ಅಂತಂದ್ರೆ ಪಡಿತರ ತಗೋಬಹುದು.
ಹ್ಞೂ
ಗ್ರಾಮಾಂತರ ಪ್ರದೇಶದಿಂದ ಹುಬ್ಬಳ್ಳಿ ಕೆಲಸಕ್ಕೆ ಬಂದಿದ್ರು ಅಂತಂದ್ರೆ ಹುಬ್ಬಳ್ಳಿಯಲ್ಲೇ ಪಡಿತರ ತಗೋಬಹುದು. ಈಗ ಏನಾಗುತ್ತೆ, ಒಂದು ಅಂಗಡಿಯಲ್ಲಿ ನಾಲ್ಕುನೂರು ಕಾರ್ಡ್ ಇರುತ್ತೆ, ನಾಲ್ಕುನೂರು ಕಾರ್ಡಿನ ಹಂಚಿಕೆ ಕೊಟ್ಟಿರ್ತೀವಿ ನಾವು, ನಾಲ್ಕುನೂರು ಕಾರ್ಡಿನ ಹಂಚಿಕೆ ಕೊಟ್ಟಿರ್ತೀವಿ. ಇವ್ರು ಹತ್ತು ಜನ ಗ್ರಾಮಾಂತರ ಪ್ರದೇಶದವ್ರು ಇಲ್ಲಿ ಹುಬ್ಬಳ್ಳಿಯಲ್ಲಿ ವಾಸ ಮಾಡಿ ಇಲ್ಲಿ ಬರ್ತಾರೆ. ಅಷ್ಟರೊಳಗೆ ಒಂದು ಪಡಿತರ ಮುಗಿದಿತ್ತು ಅಂತಂದ್ರೆ ನಾವು ಅಡಿಷನಲ್ ಅಲಾಟ್ಮೆಂಟ್ ಹಾಕಿ ಕೊಡ್ತೀವಿ. ಅಂಗಡಿಯವ್ರು ರಿಕ್ವೆಸ್ಟ್ ಮಾಡಿದ್ರು ಅಂದ್ರೆ ಅಡಿಷನಲ್ ಅಲಾಟ್ಮೆಂಟ್ ಹಾಕಿ ಕೊಡ್ತೀವಿ. ಸರ್, ನಮ್ಗೆ ಇಷ್ಟು ಜನ ಬರ್ತಾರೆ, ಇಷ್ಟು ಅಕ್ಕಿ ಬೇಕು ಅಂತಂದ್ರೆ ನಮ್ಮ ಫುಡ್ ಇನ್ಸ್ಪೆಕ್ಟರ್ ಅಡಿಷನಲ್ ಅಲಾಟ್ಮೆಂಟ್ ಹಾಕಿ ಕೊಡ್ತಾರೆ, ಡಿಸ್ಟ್ರಿಬ್ಯೂಷನ್ ಮಾಡಬೇಕು. ಅದನ್ನು ಎಲ್ಲ ನ್ಯಾಯಬೆಲೆ ಅಂಗಡಿಕಾರಿಗೂ ಹೇಳ್ತಾ ಇದ್ದೀನಿ.
ಸರ್, ಏನಾಗಿದೆ ಅಂದ್ರೆ ಜನ ಈಗ ತನ್ನ ರೇಷನ್ ಅಂಗಡಿಯಲ್ಲಿ ಸಿಗದೆ ಇದ್ದಕ್ಕೆ ಬೇರೆ ಎರಡು ಮೂರು ಕಡೆ ಅಡ್ಡಾಡ್ತಾರೆ. ಅವ್ರು ಏನು ಮಾಡ್ತಾರೆ, ಇಲ್ರಿ ಇದು ಬರ್ರಿ ನೋಡು ಅಂತ ನೋಡ್ರಿ ಅನ್ಕೊಂಡು ಏನು ಮಾಡ್ತಾರೆ, ಆ ತಿಂಗಳದು ಹೋಗ್ಬಿಡ್ತದೆ.
ಇಲ್ಲ, ಏನಾಗಿದೆ, ಅಡಿಷನಲ್ ಅಲಾಟ್ಮೆಂಟ್ ಹಾಕ್ಸ್ಕೊಂಡ್ಬಿಡ್ಬೇಕು.
ಇಲ್ಲ ಸರ್, ಮಾಡ್ಕೊಳ್ಳೋದಿಲ್ಲ ರೇಷನ್ ಅಂಗಡಿಯವರು.
ಯಾರು ಇಲ್ಲ,
ಭಾಳಷ್ಟು ಜನ ಇವತ್ತು ರೇಷನ್ ಈ ಥರ ಇಲ್ದವ್ರು ಭಾಳಷ್ಟು ಕಂಪ್ಲೇಂಟ್ ಬಂದವು ನಮ್ಮ ಹತ್ರ, ಸಿಟಿ ಒಳಗೆ ಭಾಳಷ್ಟು ಬಂದವು.
ಸಿಟಿಯೊಳಗಿದೆ, ಸಿಟಿಯೊಳಗೆ ಇದು ಪ್ರಾಬ್ಲಮ್ ಆಗ್ತಾ ಸಿಟಿಯೊಳಗೆ ಇದು ಪ್ರಾಬ್ಲಮ್ ಆಗ್ತಾ ಇದೆ. ಬೆಂಗಳೂರಲ್ಲಿ ಪ್ರಾಬ್ಲಮ್ ಇದೆ, ನಮ್ಮ ಎಸ್ಪೆಷಲಿ ಹುಬ್ಳಿಯಲ್ಲಿ ಪ್ರಾಬ್ಲಮ್ ಇದೆ. ಅದಕ್ಕೆ ಈಗ ಎಲ್ಲ ನ್ಯಾಯಬೆಲೆ ಅಂಗಡಿಯವ್ರು ಮೀಟಿಂಗ್ ಕರೆದು ಅಡಿಷನಲ್ ಅಲಾಟ್ಮೆಂಟ್ ಹಾಕ್ರಿ ಅಂತ ಹೇಳ್ತಾ ಇದ್ದೀವಿ, ಹಾಕ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಹುಬ್ಬಳ್ಳಿಯಲ್ಲಿ around hundred and fifty to two hundred quintals additional allotment ಹಾಕ್ತಾ ಇದ್ದಾರೆ. ಹಾಂ, ಅದನ್ನು ಸಾಲ್ವ್ ಮಾಡ್ತೀವಿ.
ಸರ್, ಮತ್ತೊಂದು, ಈಗ ಕೆಲವು ರೇಷನ್ ಅಂಗಡಿಯಲ್ಲಿ ಅಕ್ಕಿಯನ್ನು ಕಡಿಮೆ ಕೊಡ್ತಾ ಇದೆ ಅಂತ ಕಂಪ್ಲೇಂಟ್ ಬಂದದ.
ಹಂಗಿತ್ತು ಅಂತಂದ್ರೆ
ಅಂದ್ರೆ ಹೇಗೆಂದ್ರೆ, ಈಗ ತೂಕ ಏನು ಮಾಡ್ತಾರಲ್ಲ, ಆ ತೂಕದ ನಂಬರಿಂಗಿಂತ ಸಹ ಅದು ತನ್ನ ಕಡೆ ಇಟ್ಕೊಂಡಿರ್ತಾರೆ. ಆ ಜನರಿಗೆ ಏನು ಗೊತ್ತಾಗೋದಿಲ್ಲ. ಆ ಸಹ ಹೊಳೆಸಿ ಒಂದೊಂದು ಇದ್ರೊಳಗೆ ಒಂದು ಎರಡು ಕೆ ಜಿ ಮೂರು ಕೆ ಜಿ ಶಾರ್ಟೇಜ್ ಬರ್ತಾ ಇದೆ.
ದೂರು ಕೊಟ್ಟು ಅಲ್ಲಿ ಲಿಖಿತವಾಗಿ ಪಡಿತರ ಚೀಟಿದಾರೆ ನಮ್ಗೆ ದೂರು ಕೊಟ್ಬಿಡ್ಲಿ, ಆ್ಯಕ್ಷನ್ ತಗೋತೇವೆ ನಾವು.
ರೇಷನ್ ಅಂಗಡಿ ಮೇಲೆ ಆಕ್ಷನ್ ತಗೋತಾ ಇರ್ತಾವೆ.
ಹೌದು ಹೌದು,
ಯಾಕಂದ್ರೆ ಈ ಥರ ಭಾಳ ಕಡೆ ಕೇಳಿ ಬಂದವು ನಮಗೆ.
ಇಲ್ಲ ಬಂತು ಅಂದ್ರೆ ನಾನು ಆ್ಯಕ್ಷನ್ ತಗೋತೀನಿ.
ಮತ್ತೀಗ ಈಗ ರೇಷನ್ ತೊಗೊಂಡಿದ್ದ ಅಕ್ಕಿಯನ್ನು ಈಗ ಸಿಟಿಲಿ, ನಮ್ಮ ಧಾರವಾಡ ಸಿಟಿಲಿ ಹೇಳ್ತೀನಿ, ಧಾರವಾಡ ಹುಬ್ಳಿಯಲ್ಲಿ ಸ್ಕ್ರ್ಯಾಪ್ ಯಾವ ಥರ ಮಾರ್ತಾರಲ್ಲ, ಆ ಇದು ಮುಡ್ಕ ಇದೆ ಅನ್ನತ್ತೆ, ಆ ಥರ ಅಕ್ಕಿಯನ್ನು ಇದೆ ಅಂತ ಅಂತ ಹೇಳಿ ಓಪನ್ ಆಗಿ ಮಾರ್ಕೆಟ್ದಲ್ಲಿ ಕಲೆಕ್ಟ್ ಮಾಡಿ ತೊಗೊಂಡು ಹೋಗ್ತಾ ಇದ್ದಾರೆ. ಅದು ಸ್ವಲ್ಪ
ನಾನು ಬೆನಿ ಬೆನಿಫಿಷರಿಗೆ ಅವನ ಪ್ರಯೋಜನಕ್ಕಾಗಿ ನಾವು ಅಕ್ಕಿ ಕೊಡ್ತೀವಿ, ಅದನ್ನು ಅವ್ರು ಉಪಯೋಗ ಮಾಡ್ಕೋಬೇಕು.
ಹ್ಞೂ ಅಲ್ಲ ಸಿ ಇವ್ರಿಗೇನು ಇವ್ರ ಮ್ಯಾಗೇನು ಆಕ್ಷನ್ ತೊಗೊಳ್ಬೋದಲ್ಲ, ಇವ್ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರಲ್ಲ.
ಅವ್ರು ಅವ್ರ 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 ಮೇಲೆ ತಗೋತೀವಿ.
ಹ್ಞೂ
ಬಟ್ ಏನಾಗುತ್ತೆ, ಪ್ರತಿಯೊಂದು ಗ್ರಾಮದಲ್ಲೂ we cannot follow it, ಹೌದಾ?
ಹ್ಞೂ ಹ್ಞೂ
ಬಟ್ ಅಂಥವು ಸಿಕ್ ಅಂಥವು ಯಾವ ಕಂಪ್ಲೇಂಟ್ ಬಂತು ಅಂತಂದ್ರೆ ಸೀಸ್ ಮಾಡ್ತೀವಿ ಸೀಸ್ ಮಾಡ್ತೀವಿ.
ಸೊ ನಮ್ಮ ಹತ್ರ ವಿಡಿಯೋಸು ಇದಾವೆ ಅವರು
ನನಗೆ ಅಂಥವು ಏನಾರ ಬಂತು ಅಂತಂದ್ರೆ ನನಗೆ ಹೇಳಿದರೆ ನಾನು ಇನ್ಸ್ಪೆಕ್ಟರ್ ಕಡೆ ಸೀಸ್ ಮಾಡಿಸ್ತೇನೆ.
ಅಂತೂ ಭಾಳಷ್ಟು ಅದಾವು. ಆಮೇಲೆ ಧಾರವಾಡದಲ್ಲಿ ಗುಡಾನು ಇದಾವೆ, ಹುಬ್ಳಿಯಲ್ಲೂ ಸಿಗ್ತಾ ಇದ್ರು ಒಂದು ಎರಡು ಮೂರು ಗುಡಾನ್ಸ್ ಇದಾವೆ. ಅವು ರಾಜಾರೋಷಾಗಿ ಅವ್ರು ಮಾಡ್ತಾ ಇದ್ದಾರೆ ದಂಧೆ, ಯಾರಿಗೂ ಹೆದರ್ಲಾರ್ದಂಗೆ, ಯಾವುದೋ ಅಧಿಕಾರಿ ಕೇಳಲಾರ್ದಂಗೆ. ಇವನ್ ಡೈರೆಕ್ಟ್ ಹಿಂಗೆ ತೊಗೊಳ್ತಾರೆ, ಟೂ ವೀಲರ್ ಮ್ಯಾಗೆ ಹಾಕೊಂಡು ಹೋಗ್ತಾರೆ ಬ್ಯಾಗ್ಸ್ ಎಲ್ಲ ದೊಡ್ಡ ದೊಡ್ಡ.
ಎಲ್ಲ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ, ಕಡಿಮೆ ಮಾಡ್ತೀವಿ. Right, thank you.
ನೋಡಿದ್ರಲ್ಲ ವೀಕ್ಷಕರೇ, ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಜಂಟಿ ನಿರ್ದೇಶಕ ದಕ್ಷ ಅಧಿಕಾರಿಗಳಾದಂತಹ ಚನ್ನಬಸಪ್ಪ ಕೊಡ್ಲಿ ಅವರು ಪಡಿತರ ಫಲಾನುಭವಿಗಳಿಗೆ ಎಷ್ಟೊಂದು ಉಪಯುಕ್ತವಾಗುವಂತಹ ಮಾಹಿತಿಯನ್ನ ನೀಡಿದ್ದಾರೆ. ಹಾಗಾದರೆ ವೀಕ್ಷಕರೇ, ಕಣ್ಣಿದ್ದು ಕುರುಡರಂತೆ ಯಾಕೆ ಯೋಚನೆ ಮಾಡ್ತೀರಾ? ತಡ ಮಾಡದೆ ಒಂದು ಪೆನ್ನು ಪೇಪರ್ ನಿಮ್ಮ ಕೈಗೆ ತಗೊಳ್ಳಿ, ಅವರು ನೀಡಿರುವಂತಹ ದೂರವಾಣಿ ಸಂಖ್ಯೆಯನ್ನ ನೋಟ್ ಮಾಡಿಕೊಳ್ಳಿ. ನಿಮಗೆ ನಿಮ್ಮ ಪಡಿತರ ಅಂಗಡಿಯಲ್ಲಿ ಏನಾದರೂ ಸಮಸ್ಯೆ ಕಂಡು ಬಂದಲ್ಲಿ ಮುಲಾಜಿಲ್ಲದೆ ಕರೆ ಮಾಡಿ ದೂರು ನೀಡಿ. ಯಾಕೆಂದ್ರೆ ಇಂತಹ ದಕ್ಷ ಅಧಿಕಾರಿ ಇರುವವರೆಗೂ ನೀವು ಯಾವುದಕ್ಕೂ ಯೋಚನೆ ಮಾಡಬೇಕಾಗಿಲ್ಲ.